ಹಂಗಾಗಿ ಇದು ಬಿಜೆಪಿ ಅವ್ರು ಮಾಡಿಸಿಲ್ಲ ಅಂತ.
ಅಲ್ರಿ ಸ್ವಾಮಿ, ಕೇಳಿ ಎಲ್ಲ ಕೇಳ್ರಿ, ಯಡಿಯೂರಪ್ಪನವ್ರ ಆದಿಯಾಗಿ, ಬೊಮ್ಮಾಯಿಯವ್ರ ಆದಿಯಾಗಿ, ಅಶೋಕ್ ಆದಿಯಾಗಿ ಎಲ್ಲ BJP ಲೀಡ್ರುಗಳು ಆ ರಂಜಾನಲ್ಲಿ ಹೋಗಿ ಟೋಪಿ ಹಾಕೋ ಬಿರಿಯಾನಿ ತಿಂದು ಬಂದವ್ರೆ. ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಇಲ್ಲಿ ಬಂದು ಅವ್ರು ಬಿಡ್ರಿ, ಅವರು ತಿನ್ನೂರೇ, ತಿನ್ನಲ್ಲ ಅಂತ ಅವ್ರು ಹೇಳಿಲ್ವಲ್ಲ CM ಯಾವತ್ತು.
ಮುಖಂಡರು ಹೇಳ್ತಾರೆ ನಮ್ಮ ಸಮುದಾಯದಿಂದ ತಪ್ಪಾಗಿದೆ ಅಂತ. ನೀವು ನೋಡಿದ್ರೆ ಬಿಜೆಪಿ ಅವ್ರು ಮಾಡಿಸ್ತಾರೆ.
ಅಲ್ಲ, ಪ್ರಚೋದನೆ ಅವ್ರು ಕೊಟ್ಟಿರ್ತಾರೆ ಅಂತ ನಾನು ಹೇಳಿದ್ದು, ಪ್ರಚೋದನೆ ಮಾಡಿರ್ತಾರೆ ಅಂತ.
ಪ್ರಚೋದನೆ ಮಾಡೋದು ಎರಡು ಒಂದೇ ಅಲ್ವಾ ಸರ್? ಕಲ್ಲೊಡೆಯೋದು ನೀವು
ಈಗ ನೋಡಿ, ಈಗ ಯಾರು ಹೊಡೆದವ್ರೆ ಅವ್ರು ಅಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ. ತನಿಖೆಗೆ 7 ಜನನ ಕಸ್ಟಡಿಗೆ ತೊಗೊಂಡಿದ್ದಾರೆ. ಇನ್ನು 4 ದಿವಸ ಇರಿ, ಎಲ್ಲ ಸತ್ಯ ಸತ್ಯ
ಒಂದೇ ಸರ್ ನಾವು ಕೇಳ್ತಾ ಇರೋದು, ಇದು ಮೊದಲೇ ಪ್ರೀ ಪ್ಲಾನ್ ಅನ್ಸುತ್ತಾ ಅನ್ಸಲ್ವಾ ಸರ್ ನಿಮ್ಗೆ?
ಪ್ರೀ ಪ್ಲಾನ್ ಇರ್ಬೋದು, ತನಿಖೆಯಲ್ಲಿ ಗೊತ್ತಾಗಲಿ. ನಾವು ಯಾಕೆ ಬಾಯಿಂದ ಏನೇನೋ ಹೇಳೋದು, ತನಿಖೆ ಬಂದ್ಬಿಡ್ಲಿ, 4 ದಿವಸ ಇರಿ.
ಸರ್, ಈಗ ಜಿಲ್ಲೆಯಲ್ಲಿ ಮೂರು ಭಾಗದಲ್ಲಿ ಗಲಾಟೆಯಾಗಿ ಬಂತಿದ್ದು, ಇನ್ನಾದ್ರೂ ಮುಂಜಾಗ್ರತವಾಗಿ ಇದು.